ತುಂಬ ಜನ ಹೇಳ್ತಾರೆ ಲಿಂಬೆ ಗಿಡ ನೆಟ್ಟು 2 ವರ್ಷ ಆದರೂ ಕಾಯಿ ಬಂದಿಲ್ಲ. ಅದಕ್ಕೊಂದು ಒಳ್ಳೆ ಟಿಪ್ಸನ್ನು ಹೇಳ್ತೀನಿ. ನಾನು ನೆಟ್ಟಿರುವಂಥದ್ದು ಸ್ವತಃ ಅನುಭವ ಮಾಡಿ ನಿಮಗೆ ಹೇಳ್ತಾ ಇರುವಂಥದ್ದು. ಲಿಂಬೆ ಗಿಡ ಸ್ವಲ್ಪ ಹೆದರುವಂತಹ ಗಿಡ, ಆದ್ದರಿಂದ ಅದರ ಬುಡ ಇದೆಯಲ್ಲ, ಆ ಬುಡಕ್ಕೆ ನಾವು ಮಣ್ಣಿಂದ ಏರಿಸಿದ್ರೆ ಅತಿ ವೇಗವಾಗಿ ಫಸಲನ್ನು ಕೊಡುತ್ತೆ. ಎಕ್ಸಾಂಪಲಿಗೆ ನಾನು ನಿಮ್ಮ ಮುಂದೆ ತೋರಿಸಿರುವಂಥ ವೀಡಿಯೋಗಳು ನೋಡಿ. ಈ ರೀತಿ ಹೂ ಬಿಟ್ಟಿದೆ, ಕಾಯಿನೂ ಅಷ್ಟೇ ಚೆನ್ನಾಗಿ ಬಿಟ್ಟಿದೆ. ನಾಟಿ ಆಗಿರುವಂತಹ ಲಿಂಬೆ ಗಿಡಕ್ಕೆ ಮಾತ್ರ ಕಸಿಯಾಗದ್ದು ಲಿಂಬೆ ಗಿಡ ವೇಗವಾಗಿ ಬೆಳೆಯುವಂಥದ್ದು ನಾವು ನೋಡೇ ನೋಡ್ತೀವಿ. ಈ ರೀತಿ ಬುಡವನ್ನು ಏರಿಸಬೇಕು ಮಣ್ಣಿನಿಂದ.